ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದೇವರ ಲೋಕಕ್ಕೆ ಹೋಗಲು ಅಥವಾ ಸ್ವತಃ ದೇವರಾಗಲು ಗುರಿ ಯಾವುದೇ ಆಗಿದ್ದರೂ ಕೂಡ ಅದಕ್ಕೆ ಸಾಧನಗಳು ಬೇಕು, ಮಾರ್ಗಗಳು ಬೇಕು. Bhagavadgita ಯಲ್ಲಿ ಎಲ್ಲ ಶಾಸ್ತ್ರಗಳಲ್ಲಿ ಇರ್ತಕ್ಕಂತಹ ಸಾರವೇ ಇರುವುದರಿಂದ ಅಲ್ಲಿ ನಾಲ್ಕು ಮಾರ್ಗಗಳನ್ನು ವಿಶೇಷವಾಗಿ ಹೇಳ್ತಾರೆ. ಒಂದು ಕರ್ಮಯೋಗ, ಇನ್ನೊಂದು ಜ್ಞಾನಯೋಗ, ಮತ್ತೊಂದು ಧ್ಯಾನಯೋಗ, ಮತ್ತು ಕಡೆಯದಾಗಿ ಭಕ್ತಿಯೋಗ ಅಂತ. ಅಂದರೆ ಯೋಗ ಕರ್ಮಸು ಕೌಶಲಂ, ಕರ್ಮವನ್ನು ಹೇಗೆ ಮಾಡಬೇಕು, ಎಷ್ಟು ಮಾಡಬೇಕು ಅನ್ನುವಂತಹ ಒಂದು ಜಾಣ್ಮೆ, ಒಂದು ವೈಚಾರಿಕತೆ, ಒಂದು ಬುದ್ಧಿವಂತಿಕೆ ನಮಗಿದ್ದಲ್ಲಿ ಅದು ಕರ್ಮಯೋಗವಾಗುತ್ತೆ. ಆ ಕರ್ಮವೇ ನಮ್ಮನ್ನು ನಾವು ತಲುಪಬೇಕಾದಂತಹ ಗುರಿಗೆ ತಲುಪಿಸುತ್ತೆ ಅಂತ. ಹಾಗೆಯೇ ಇನ್ನೊಂದು ಸಾಂಖ್ಯಯೋಗ, ಅದನ್ನು ಬುದ್ಧಿಯೋಗ ಅಂತ ಕೂಡ ಕರೀತಾರೆ. ಅಂದರೆ ಬೌದ್ಧಿಕವಾಗಿ ನಾವು ವಿಚಾರ ಮಾಡ್ತಾ ಈ ಕರ್ಮವನ್ನು ಮಾಡ್ತಾ ಇರ್ತಕ್ಕಂಥವರು ಯಾರು? ಈ ದೇಹವೇ ಅಥವಾ ಈ ದೇಹದೊಳಗಿರ್ತಕ್ಕಂತಹ ನಾನು ಅಂತ ಕರೆಯಲ್ಪಡುವ ಆತ್ಮವೇ ಅನ್ನುವಂತಹ ಒಂದು ವಿಚಾರ ಮಾರ್ಗ ಏನಿದೆ ಅದನ್ನೇ ರಮಣರು ನಾನು ಯಾರು ಅಂತ ಆ ಮಾರ್ಗಕ್ಕೆ ಹೆಸರು ಕೊಟ್ಟರು. ನಾನು ಯಾರು, ನಾನು ಯಾರು ಅಂತ ವಿಚಾರ ಮಾಡಿ ನಿಮಗೆ ಗೊತ್ತಾಗತ್ತೆ ನೀವು ಯಾರು ಅಂತ. ಹಾಗಾಗಿ ಆ ವಿಚಾರ ಪ್ರಧಾನವಾದಂತಹ ಒಂದು ಏನು ಮಾರ್ಗ ಇದೆಯೋ ಅದನ್ನು ಜ್ಞಾನ ಮಾರ್ಗ, ಸಾಂಖ್ಯ ಮಾರ್ಗ, ಸಾಂಖ್ಯ ಯೋಗ, ಜ್ಞಾನ ಯೋಗ ಅಂತೆಲ್ಲ ಕರೀತಾರೆ. ಹಾಗೆಯೇ ಇನ್ನೊಂದು ಧ್ಯಾನ ಮಾರ್ಗ. ನಾವು ಕಣ್ಣು ಬಿಟ್ಟುಕೊಂಡು ಹೇಗೆ ಹೊರಗೆ ನೋಡ್ತಾ ಇದ್ದೇವೋ ಹಾಗೆಯೇ ಮಲಗಿಕೊಂಡು ನಾವು ಹೇಗೆ ಕಣ್ಣು ಮುಚ್ಚಿಕೊಂಡು ಸ್ವಪ್ನವನ್ನೋ ಸುಷುಪ್ತಿಯನ್ನೋ ಅನುಭವಿಸ್ತಾ ಇದ್ದೇವೆಯೋ ಹಾಗೆ ನಾವು ಕುಳಿತು ಕಣ್ಣು ಮುಚ್ಚಿಕೊಂಡು ಈ ಒಂದು ಒಳಗಿನ ಲೋಕಗಳನ್ನು ಪ್ರವೇಶ ಮಾಡಲಿಕ್ಕೆ ಧ್ಯಾನ ಯೋಗ ಅಂತ ಕರೀತಾರೆ. ಅಂದರೆ ನಾವು ಸ್ವಪ್ನಾವಸ್ಥೆಯಲ್ಲೂ ಕೂಡ ದೇವತೆಗಳ ಲೋಕದಲ್ಲಿ ಓಡಾಡುವ ಸಾಮರ್ಥ್ಯವನ್ನು ಪಡ್ಕೊಂಡಿರ್ತೇವೆ. ಸುಷುಪ್ತಿಯಲ್ಲಿ ನಾವು ಸಾಕ್ಷಾತ್ ಬ್ರಹ್ಮಲೋಕದಲ್ಲೇ ಬ್ರಹ್ಮದಲ್ಲೇ ಲೀನವಾಗಿ ಇರ್ತೇವೆ. ಆದರೆ ಇದರ ಅರಿವು ನಮಗಾಗೋದಿಲ್ಲ. ಅರಿವು ಯಾವಾಗಾಗುತ್ತೆ ಅಂತ ಕೇಳಿದ್ರೆ, ನಾವು ಕುಳಿತುಕೊಂಡು ಒಂದು ವೇಳೆ ನಮ್ಮ ದೇಹವನ್ನು ಬೀಳಲಿಕ್ಕೆ ಬಿಡದೆ, ಧೃತಿ ಅಂತ ಹೇಳ್ತಾರೆ ಅದಕ್ಕೆ, ಶರೀರವನ್ನು ಧರಿಸಿಕೊಂಡು ಮಲಗುವುದು ಅಂದರೆ ಶರೀರವನ್ನು ಬಿಟ್ಟು ಬಿಡೋದು ನಮ್ಮ ಹಿಡಿತದಿಂದ, ಕುಳಿತುಕೊಂಡು ಅಂದರೆ ಶರೀರವನ್ನು ನಮ್ಮ ಹಿಡಿತದಲ್ಲಿಟ್ಟುಕೊಂಡು ನಾವು ಕಣ್ಣು ಮುಚ್ಚಿಕೊಂಡು ಒಳಗೆ ಪ್ರವೇಶ ಮಾಡುವುದು. ಮಲಗಿಕೊಂಡು ಸ್ವಪ್ನ ಸುಷುಪ್ತಿಗಳಿಗೆ ಪ್ರವೇಶ ಮಾಡಿದ ಹಾಗೆ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಂಡು ನಾವು ಸ್ವಪ್ನಕ್ಕೆ ಸುಷುಪ್ತಿಗೆ ಹೋಗುವುದು. ಆ ಸ್ವಪ್ನಕ್ಕೆ ದೇವತಾಲೋಕ ಅಂತ ಕರೀತಾರೆ, ಆ ಸುಷುಪ್ತಿಗೆ ಸಮಾಧಿ ಅಂತ ಕರೀತಾರೆ, ಯೋಗ ನಿದ್ರೆ ಅಂತ ಕರೀತಾರೆ. ಅದನ್ನ ಧ್ಯಾನ ಮಾರ್ಗ ಅಂತ. ಇನ್ನು ಉಳಿಯುವುದು ಭಕ್ತಿ ಮಾರ್ಗ.
ಜ್ಞಾನಯಜ್ಞೇನ ಚಾಪ್ಯನ್ಯೇ ಯಜಂತೋ ಮಾಮುಪಾಸತೆ ಏಕತ್ವೇನ ಪೃಥಕ್ತ್ವೇನ ಬಹುಧಾ ವಿಶ್ವತೋ ಮುಖಂ. ಸಾಧನೆ ಮಾಡಲಿಕ್ಕೆ ಇರ್ತಕ್ಕಂತಹ ಗುರಿಗಳನ್ನು ಕೃಷ್ಣ ಮೂರಾಗಿ ವಿಂಗಡಿಸಿ ಹೇಳ್ತಾನೆ. ಒಂದು ಏಕತ್ವ, ಒಂದು ಪೃಥಕ್ತ್ವ ನಾನಾ ವಿಧ, ಮತ್ತೊಂದು ವಿಶ್ವತೋಮುಖ ಅನಂತ ವಿಧ. ಏನು ಏಕತ್ವ ಅಂತ ಕೇಳಿದ್ರೆ ಒಂದೇ ಆದಂತಹ ಆ ಬ್ರಹ್ಮವನ್ನ ಆರಾಧಿಸುವುದು, ಒಂದೋ ಬ್ರಹ್ಮಲೋಕವನ್ನೇ ತಲುಪಬೇಕು, ಇನ್ಯಾವ ಲೋಕಗಳು ಬೇಡ, ನೇರವಾಗಿ ಮೋಕ್ಷವೇ ಬೇಕು ಅಂತ ಬಯಸುವುದು, ಅಥವಾ ಬ್ರಹ್ಮವೇ ನಾನಾಗಬೇಕು ಅಂತ ಬಯಸಿ ಮಾಡುವಂತಹ ಏನು ಸಾಧನೆ ಇದೆ ಅದು ಜ್ಞಾನಯೋಗ ಆಗಬಹುದು, ಅಥವಾ ಕರ್ಮವನ್ನ ಮಾಡ್ತಾ ಮಾಡ್ತಾ ಆ ಭಾವನೆಯಿಂದ ಮಾಡುವುದು ಕರ್ಮಯೋಗ ಆಗಬಹುದು. ಅಲ್ಲಿ ನಮಗೆ ಆರಾಧನೆಗೆ ಏಕ, ಒಂದು, ಹಾಗಾಗಿ ಏಕತ್ವೇನ. ಪೃಥಕ್ತ್ವೇನ, ಬೇರೆ ಬೇರೆ ದೇವತೆಗಳ ಹಿಂದೆ ನಾವು ಬೀಳುವುದು ಏನಿದೆ, ಆಯಾಯ ದೇವತೆಗಳು ನಮಗೆ ಇಷ್ಟವಾಗಿ, ಅವರ ಲೋಕ ಇಷ್ಟವಾಗಿ ಅಲ್ಲಿ ಹೋಗಲಿಕ್ಕೆ ಮಾಡ್ತಕ್ಕಂತಹ ಪ್ರಯತ್ನ ಏನಿದೆ ಅದು ಪೃಥಕ್ತ್ವೇನ ಅನ್ನೋ ಶಬ್ದದಿಂದ ವಿವರಿಸ್ತಾರೆ. ಕೊನೆಗೆ ಉಳಿಯುವುದೇ ವಿಶ್ವತೋಮುಖಂ. ಈ ವಿಶ್ವದಲ್ಲಿ ಜಾಗ್ರದ ಅವಸ್ಥೆಯಲ್ಲಿ ಏನು ಕಾಣ್ತಾ ಇದೆಯೋ ನಮಗೆ ಅದಕ್ಕೆ ವಿಶ್ವ ಅಂತ ಹೆಸರು. ಸ್ವಪ್ನದಲ್ಲಿ ಸುಷುಪ್ತಿಯಲ್ಲಿ ಅದನ್ನ ತೈಜಸ ಲೋಕ, ಪ್ರಾಜ್ಞಲೋಕ ಅಂತ ಕರೀತಾರೆ. ಇದು ವಿಶ್ವ, ಇದು ಇದಕ್ಕೆ ಅಧಿಪತಿ ವೈಶ್ವಾನರ ಅಂತ. ಹಾಗಾಗಿ ಈ ವಿಶ್ವದಲ್ಲಿ ವಿಶ್ವತೋಮುಖವಾಗಿ ನಾನಾ ವಿಧವಾಗಿ ಏನು ಆರಾಧನೆಗಳ ಮಾರ್ಗ ಉಂಟೋ ಅವುಗಳನ್ನು ಆಶ್ರಯಿಸುವುದು ಅದು ಭಕ್ತಿ ಮಾರ್ಗಕ್ಕೆ ಸೇರ್ಕೊಳ್ಳುತ್ತೆ. ಹಾಗಾಗಿಯೇ ಕೃಷ್ಣ ನಿಮಗೆ ಒಂದೇ ಆದಂತಹ ಬ್ರಹ್ಮವನ್ನ ಆರಾಧಿಸಲಿಕ್ಕೆ ಸಾಧ್ಯ ಇಲ್ಲವೋ, ಅಥವಾ ದೇವತೆಗಳ ಹಂತಕ್ಕೆ ಏರಿ ಆ ಒಂದು ಮಾರ್ಗವನ್ನ ಹಿಡಿಯುವುದಕ್ಕೆ ಸಾಧ್ಯವಿಲ್ಲವೋ ಅಂತಹ ಕೆಳವರ್ಗದವರಿಗೂ ಕೂಡ, ವರ್ಗ ಅಂದರೆ ಆ ಎರಡು ಮೇಲ್ವರ್ಗಕ್ಕೆ ತಲುಪಲು ಸಾಧ್ಯವಾಗದ, ಸಾಮರ್ಥ್ಯವಿಲ್ಲದ ಎಲ್ಲ ಮಾನವರಿಗೂ ಕೂಡ ಬೇರೊಂದು ಮಾರ್ಗವೂ ಇದೆ. ಅದೇನು ಅಂತ ಕೇಳಿದ್ರೆ, ಅನ್ಯೇ ತ್ವೇವ ಮಜಾನಂತ ಶ್ರುತ್ವಾನ್ಯೇಭ್ಯ ಉಪಾಸತೆ ತೇಪಿ ಚಾತಿ ತರಂತ್ಯೇವ ಮೃತ್ಯುಂ ಶ್ರುತಿಪರಾಯಣಾಹ. ಯಾವ ಒಂದು ಮೃತ್ಯುವಿನಿಂದ ಪಾರಾಗ್ಲಿಕ್ಕೋಸ್ಕರ ನೀವು ಸಾಧನೆಯನ್ನು ಮಾಡ್ತಾ ಇದ್ದೀರೋ ನಿಮಗೆ ಸಾಧನೆಗೆ ಇನ್ನೂ ಸುಲಭವಾದಂತಹ ಒಂದು ಮಾರ್ಗವೂ ಇದೆ. ಅದು ಸಗುಣವಾದಂತಹ ಬ್ರಹ್ಮವನ್ನ ಉಪಾಸನೆ ಮಾಡುವಂತಹ ಮಾರ್ಗ. ಅದರಲ್ಲಿ ಪ್ರಧಾನವಾಗಿ ಬರ್ತಕ್ಕಂಥದ್ದೇ ವಿಗ್ರಹಾರಾಧನೆ. ಅಂದರೆ ನಾವು ಧ್ಯಾನೇನಾತ್ಮನಿ ಪಶ್ಯಂತಿ ಕೇಚಿದಾತ್ಮಾನಮಾತ್ಮನ ಅಂತ ಒಳಮುಖವಾಗಿ ಪ್ರಯಾಣ ಮಾಡಲಿಕ್ಕೆ ನಮಗೆ ಆಧಾರವಾಗಿ ಒಂದು ಮೂರ್ತಿ ಬೇಕಾಗುತ್ತೆ. ಆ ಮೂರ್ತಿಯನ್ನು ನಾವು ಹೊರಗಡೆ ನೋಡಿದ್ರೆ, ಅದರ ಆರಾಧನೆಯನ್ನು ನಾವು ಹೊರಗಡೆಯಿಂದ ಮಾಡಿ ಅಭ್ಯಾಸ ಇದ್ರೆ, ಆಗ ನಾವು ಒಳಮುಖವಾಗಿ ಹೋಗುವಾಗ ಆ ಮೂರ್ತಿಯನ್ನು ಹಿಡಿದುಕೊಂಡು ನಮ್ಮ ಗುರಿಯತ್ತ ಸಾಗಲಿಕ್ಕೆ ಬರುತ್ತೆ. ಹಾಗಾಗಿ ನಮಗೆ ವಿಗ್ರಹಾರಾಧನೆ ಅಂತಕ್ಕಂಥದ್ದು ತುಂಬ ಮುಖ್ಯವಾಗುತ್ತೆ.
ಒಂದು ವಿಗ್ರಹ, ಆ ವಿಗ್ರಹಕ್ಕೆ ಒಂದು ಆಲಯ, ಅದರದ್ದೇ ಆದಂತಹ ಒಂದು ವಿಧಿಪೂರ್ವಕವಾದಂತಹ ಆರಾಧನೆ, ಇವಿಷ್ಟೂ ಕೂಡ ನಮಗೆ ಸಗುಣ ಬ್ರಹ್ಮದ ಉಪಾಸನೆಯಲ್ಲಿ ಅನಿವಾರ್ಯವಾಗುತ್ತೆ. ಹಾಗಾಗಿಯೇ ನಮಗೆ ದೇವಸ್ಥಾನಗಳು ಅಂದರೆ ನಮಗೆ ಒಂದು ಭಕ್ತಿಯ ಪ್ರತೀಕ. ಅಂತಹ ಒಂದು ದೇವಸ್ಥಾನವೇ ನಮಗೀಗ ನಿರ್ಮಾಣ ಆಗ್ತಾ ಇರತಕ್ಕಂಥದ್ದು. ಈ ದೇವಸ್ಥಾನಕ್ಕೆ ಆಧಾರ ಎಲ್ಲಿದೆ ಅಂತ ಕೇಳಿದರೆ ಎಲ್ಲವದಕ್ಕೂ ಆಧಾರ ಶಾಸ್ತ್ರವೇ. ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಾಕಾರ್ಯ ವ್ಯವಸ್ಥಿತೌ ಜ್ಞಾತ್ವಾ ಶಾಸ್ತ್ರವಿಧಾನೋಕ್ತಂ ಕರ್ಮ ಕರ್ತುಮಿಹಾರ್ಹಸಿ. ಎಲ್ಲವದಕ್ಕೂ ನಿನಗೆ ಶಾಸ್ತ್ರವೇ ಪ್ರಮಾಣ, ವೇದವೇ ಪ್ರಮಾಣ, ಶಾಸ್ತ್ರವೇ ಪ್ರಮಾಣ, ಪುರಾಣಗಳೇ ಪ್ರಮಾಣ. ಅವುಗಳಲ್ಲಿ ಏನು ಹೇಳಿದೆಯೋ ಅದೇ ನಿನ್ನ ಆರಾಧನೆಗೆ ಮಾರ್ಗ. ಸಗುಣ ಬ್ರಹ್ಮದ ಉಪಾಸನೆಯೂ ಕೂಡ ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಹೇಳಿದಂತಹ ಒಂದು ಪದ್ಧತಿಯೇ. ಅದಕ್ಕೆ ನಮಗೆ Ramayana ದಲ್ಲೂ ಕೂಡ ಆಧಾರ ಸಿಗುತ್ತೆ. ನಾವು ಮುಂದೆ ಅಚಲ ರಾಮ ಎಂಬ ವಿಷಯವನ್ನು ಪ್ರಸ್ತಾಪಿಸುವುದಕ್ಕೆ ಇಟ್ಟುಕೊಂಡಂತಹ ಘಟ್ಟವೇ ರಾಮ ಮತ್ತು ಭರತರ ಸಂವಾದ. ಆ ಸಂವಾದದಲ್ಲಿ ಆರಂಭದಲ್ಲೇ ಬರ್ತಕ್ಕಂತಹ ಒಂದು ಘಟ್ಟದಲ್ಲಿ ರಾಮ ಭರತನನ್ನ ಅನೇಕ ಪ್ರಶ್ನೆಗಳನ್ನು ಕೇಳ್ತಾನೆ. ನಾನೇನೋ ಕಾಡಿಗೆ ಬಂದ್ಬಿಟ್ಟೆ, ಆದರೆ ರಾಜ್ಯ ಹೇಗಿದೆ? ನಮ್ಮ ಪಿತೃಪಿತಾಮಹರಿಂದ ಬಂದಂತಹ ಆ ಒಂದು ರಾಜ್ಯ, ದಶರಥನಿಂದ ಆಳಲ್ಪಟ್ಟ ಆ ರಾಜ್ಯ ಹೇಗೆ ನಡೀತಾ ಇದೆ ಅಂತ ಅನೇಕ ಪ್ರಶ್ನೆಗಳನ್ನು ರಾಜ್ಯದ ಬಗ್ಗೆ ಕೇಳ್ತಾ ಕೇಳ್ತಾ ಒಂದು ಪ್ರಶ್ನೆಯನ್ನು ಮಧ್ಯದಲ್ಲಿ ಕೇಳ್ತಾನೆ. ದೇವಸ್ಥಾನೈಃ ಪ್ರಪಾಭಿಶ್ಚ ತಟಾಕೈಶ್ಚೋಪಶೋಭಿತಃ ಕಚ್ಚಿಜ್ಜನಪದ ಸ್ಫೀತಃ ಸುಖಂ ವಸತಿ ರಾಘವ. ಭರತನನ್ನ ರಾಮ ಕೇಳುವಂತಹ ಪ್ರಶ್ನೆ. ಅರವಟ್ಟಿಗೆಗಳಿಂದಲೂ ಸರೋವರಗಳಿಂದಲೂ ದೇವಸ್ಥಾನಗಳಿಂದಲೂ ಸಂಪದ್ಭರಿತವಾದಂತಹ ನಮ್ಮ ಕೋಸಲ ರಾಜ್ಯ, ಕೋಸಲ ರಾಜ್ಯದ ಜನತೆ ಸುಖವಾಗಿ ಜೀವಿಸ್ತಾ ಇದ್ದಾರೇನಪ್ಪ ಅಂತ ರಾಮ ಭರತನನ್ನ ಕೇಳ್ತಾನೆ. ಅಂದರೆ ಸಮಾಜ ಉಸಿರಾಡಲು, ಬದುಕಲು ಅರವಟ್ಟಿಗೆಗಳು, ಸರೋವರಗಳು ಇತ್ಯಾದಿ ಮೂಲಭೂತ ಅವಶ್ಯಕತೆಗಳು ಹೇಗೆ ಬೇಕೋ ಅವುಗಳ ಪಟ್ಟಿಯಲ್ಲಿ ದೇವಸ್ಥಾನವನ್ನು ಕೂಡ ರಾಮ ಸೇರಿಸಿದ್ದಾನೆ. ಗೊತ್ತಿಲ್ಲ, ಈಗಿನ ದೇವಸ್ಥಾನಗಳ ಪರಿಕಲ್ಪನೆಯಂತೆಯೇ ಆಗುವ ದೇವಸ್ಥಾನಗಳು ಇದ್ವೋ ಅಥವಾ ಆಗಿನ ದೇವಸ್ಥಾನಗಳ ಕಲ್ಪನೆ ಬೇರೇನೋ ಅದರ ಬಗ್ಗೆ ನಮಗೆ ಚಿತ್ರಣ ಸಿಗೋದಿಲ್ಲ. ಆದರೆ ದೇವಸ್ಥಾನ ದೇವರಿಗೆ ಸಂಬಂಧಪಟ್ಟಂತಹ ಸ್ಥಾನ, ದೇವರ ಆರಾಧನೆಗೋಸ್ಕರ ಮೀಸಲಾಗಿದ್ದಂತಹ ಸ್ಥಾನ ಅನ್ನುವುದು ಒಂದು ಇತ್ತು ಅನ್ನೋದು ರಾಮನ ಕಾಲದಲ್ಲೂ ಇತ್ತು ಅನ್ನೋದು ನಮಗೆ ಈ ವಾಕ್ಯದಿಂದ ಗೊತ್ತಾಗುತ್ತೆ. ಹಾಗಾಗಿ ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ, ವೇದ, Upanishad, Purana ಎಲ್ಲವೂ ಶಾಸ್ತ್ರವೇ ಆಗಿರೋದ್ರಿಂದ ಪುರಾಣಗಳಲ್ಲಿ ಒಂದಾದ ಈ Ramayana ವೂ ನಮಗೆ ಪ್ರಮಾಣವಾಗಿರೋದ್ರಿಂದ ಅಲ್ಲಿ ಬಂದಂತಹ ಈ ಒಂದು ದೇವಸ್ಥಾನ ಶಬ್ದವೇ ಸಾಕು.
ಸಗುಣವಾದಂತಹ ಬ್ರಹ್ಮವನ್ನ ಉಪಾಸನೆ ನಮಗೆ ಮಾಡಲಿಕ್ಕೆ ಹಕ್ಕುಂಟು, ನಾವು ಇದರಿಂದ ಹೊರಬರಬೇಕಾದ್ದಿಲ್ಲ, ಇದನ್ನ ವಿರೋಧಿಸಬೇಕಾದ್ದಿಲ್ಲ ಅಂತ. ಯಾಕೆ ಅಂದರೆ ವಿದೇಶಗಳಲ್ಲಿ ಇರ್ತಕ್ಕಂತಹ ಧರ್ಮಗಳಲ್ಲಿ ಇದೊಂದು ದೊಡ್ಡ ಸಮಸ್ಯೆ. ಅವರು ನಿರ್ಗುಣವಾದಂತಹ ನಿರಾಕಾರವಾದಂತಹ ಬ್ರಹ್ಮವನ್ನೇ ಉಪಾಸನೆ ಮಾಡಬೇಕು ಎಂಬ ಹಠಕ್ಕೆ ಬಿದ್ದು ಸಗುಣವಾದಂತಹ ಆಕಾರವನ್ನು ಉಳ್ಳಂತಹ ಒಂದು ದೇವರನ್ನ ನೀವು ಉಪಾಸನೆ ಮಾಡಲಿಕ್ಕೆ ಹೊರಟ್ರೆ ಭ್ರಷ್ಟರಾಗ್ತೀರಿ ಅನ್ನುವ ಕಾರಣಕ್ಕೆ ಉದ್ದೇಶಪೂರ್ವಕವಾಗಿ ದೇವಾಲಯಗಳನ್ನು ಧ್ವಂಸ ಮಾಡುವ ಒಂದು ಪ್ರಕ್ರಿಯೆಯನ್ನು ಆರಂಭಿಸಿದರು. ಮೊಟ್ಟ ಮೊದಲಿಗೆ ಅವರ ಧರ್ಮದಲ್ಲೇ ಅವರು ಆರಂಭಿಸಿದರು. ಯಾರ್ಯಾರು ಅವಧರ್ಮ ಅವರ ಧರ್ಮದಲ್ಲೇ ದೇವಾಲಯಗಳನ್ನು ಕಟ್ಟಿಕೊಂಡು ಮೂರ್ತಿಯನ್ನು ಆರಾಧನೆ ಮಾಡ್ತಿದ್ದಾರೋ ಅಂತಹ ದೇವಾಲಯಗಳನ್ನು ಧ್ವಂಸ ಮಾಡುವ ಪ್ರಕ್ರಿಯೆಯನ್ನು ಆರಂಭಿಸಿದರು. ಆಮೇಲೆ ಜಗತ್ತಿನಲ್ಲಿರುವ ಎಲ್ಲ ಜನರನ್ನು ನಮ್ಮ ಧರ್ಮಕ್ಕೆ ಸೇರಿಸಿಕೊಳ್ಳಬೇಕು ಅನ್ನುವ ಉದ್ದೇಶದಿಂದ ಬಾಕಿ ಧರ್ಮಗಳ ಒಂದು ದೇವಸ್ಥಾನಗಳನ್ನು ಕೂಡ ಧ್ವಂಸ ಮಾಡುವ ಪ್ರಕ್ರಿಯೆಯನ್ನು ಆರಂಭಿಸಿದರು. ಆದರೆ ಭಾರತದ ವೈಶಿಷ್ಟ್ಯ ಏನು ಕೇಳಿದರೆ, ನಿರಾಕಾರವಾದ ಬ್ರಹ್ಮದ ಉಪಾಸನೆಗೂ ಇಲ್ಲಿ ಅವಕಾಶ ಉಂಟು, ಸಗುಣವಾದಂತಹ ಬ್ರಹ್ಮದ ಆರಾಧನೆಗೂ ಇಲ್ಲಿ ಅವಕಾಶ ಉಂಟು. ಹಾಗಾಗಿ ನಮಗೆ ದೇವರು ಎಷ್ಟು ಮುಖ್ಯವೋ ದೇವಸ್ಥಾನವೂ ಕೂಡ ಅಷ್ಟೇ ಮುಖ್ಯ. ಮತ್ತು ಇನ್ನೊಂದು ವಿಶೇಷ ಏನು ಅಂತ ಕೇಳಿದರೆ, ನಿರ್ಗುಣವಾದ ನಿರಾಕಾರವಾದಂತಹ ದೇವರ ಆರಾಧನೆಗೆ ಈ ಮೂರ್ತಿಯ ಆರಾಧನೆ, ವಿಗ್ರಹಾರಾಧನೆ ತೊಡಕಾಗುವುದಿಲ್ಲ. ಯಾಕೆ ಅಂತ ಕೇಳಿದರೆ, ನಿರ್ಗುಣ ಬ್ರಹ್ಮದ ಉಪಾಸನೆಯನ್ನ ಮಾಡಿ ಗುರಿ ಮುಟ್ಟಿದಂತಹ ಮಹಾತ್ಮನೂ ಕೂಡ ಪುನಃ ವಿಗ್ರಹಾರಾಧನೆಯನ್ನೇ ಮಾಡ್ತಾನೆ. ಯಾಕೆ ಅಂತ ಕೇಳಿದರೆ, ಇದು ಸೃಷ್ಟಿಯ ಒಂದು ಅಂಗ ಎಂಬ ಕಾರಣಕ್ಕೆ. ಹಾಗಾಗಿ ರಾಮಕೃಷ್ಣ ಪರಮಹಂಸರಂತಹ ಮಹಾತ್ಮರು ಕಾಳಿಯ ಆರಾಧನೆಯನ್ನ ಮಾಡ್ತಾ ಇದ್ರು ಅಂದ್ರೆ ಏನರ್ಥ ಅಂತ ಕೇಳಿದ್ರೆ, ಸಗುಣ ನಿರ್ಗುಣ ಎರಡೂ ಬೇರೆ ಅಲ್ಲ. ವಿಗ್ರಹದಲ್ಲಿ ದೇವರ ಆರಾಧನೆಯನ್ನು ಮಾಡುವುದು ಬೇರೆ ಅಲ್ಲ, ದೇವರ ಲೋಕಕ್ಕೆ ಹೋಗುವುದು ಬೇರೆ ಅಲ್ಲ, ಸ್ವತಃ ದೇವರಾಗುವುದು ಬೇರೆ ಅಲ್ಲ. ಇದಿಷ್ಟೂ ಕೂಡ ಊರ್ಧ್ವ ಮೂಲವಾದ ಅಧಶಾಖವಾದ ಒಂದು ಅಶ್ವತ್ಥ ವೃಕ್ಷದ ಒಂದು ವರ್ಣನೆ ಇದು. ಇದರಲ್ಲಿ ಕೊಂಬೆ ಇಲ್ಲ, ಎಲೆ ಇಲ್ಲ, ಬೇರಿಲ್ಲ ಅಂತ ವಿಭಾಗ ಮಾಡಲಿಕ್ಕೆ ಬರೋದಿಲ್ಲ. ಇದಿಷ್ಟೂ ಸೇರಿಯೇ ಒಂದು ವೃಕ್ಷ. ಹಾಗಾಗಿ ಸಗುಣ ಬ್ರಹ್ಮದ ಉಪಾಸನೆ ನಿರ್ಗುಣ ಬ್ರಹ್ಮದ ಉಪಾಸನೆಗೆ ತೊಡಕಲ್ಲ. ಮತ್ತು ನಿರ್ಗುಣ ಬ್ರಹ್ಮದ ಉಪಾಸನೆಯನ್ನು ಮಾಡುವವರು ಸಗುಣ ಬ್ರಹ್ಮದ ಉಪಾಸನೆಯನ್ನು ಮಾಡುವವರಲ್ಲ, ವಿರೋಧಿಸುವವರು ಅಂತ ತಿಳಿದುಕೊಳ್ಳಬೇಕಾಗಿಲ್ಲ. ಇದು ನಮ್ಮ ಭಾರತದ ವೈಶಿಷ್ಟ್ಯ. ಹಾಗಾಗಿ ನಮಗೆ ದೇವಸ್ಥಾನಗಳು ನಮ್ಮ ಹೃದಯವೇ. ದೇವರು ಹೇಗೆ ನಮ್ಮ ಹೃದಯವೋ ದೇವಸ್ಥಾನಗಳು ಕೂಡ ಹಾಗೆಯೇ ನಮ್ಮ ಹೃದಯವೇ. ಅಂತಹ ಒಂದು ರಾಮನ ದೇವಸ್ಥಾನ ಇಂದು, ಅಂದರೆ ಈ ಕಾಲದಲ್ಲಿ, ನಮ್ಮ ಕಾಲದಲ್ಲಿಯೇ ಈಗ ಭಾರತದಲ್ಲಿ ನಿರ್ಮಾಣವಾಗ್ತಾ ಇದೆ. ಅಲ್ಲಿ ಪ್ರತಿಷ್ಠಾಪನೆ ಆಗ್ಲಿಕ್ಕಿರ್ತಕ್ಕಂತಹ ರಾಮನ ಒಂದು ಅಚಲತೆ ನಮಗೆ ಹೇಗೆ ಆದರ್ಶವಾಗಬೇಕು ಅನ್ನುವುದನ್ನು ಮುಂದಿನ ಸರಣಿಗಳಲ್ಲಿ ಗಮನಿಸೋಣ.
ಹರಿ ಓಂ. ಎಲೈ Bharat, ನೀನು ನಿನ್ನ ಅಂತಃಪುರದಲ್ಲಿ ಇರ್ತಕ್ಕಂತಹ ಸ್ತ್ರೀಯರನ್ನ ಚೆನ್ನಾಗಿ ನೋಡಿಕೊಳ್ತಾ ಇದೀಯಾ ತಾನೆ? ನಿನ್ನ ಆಳ್ವಿಕೆಯಲ್ಲಿ ಆ ಸ್ತ್ರೀಯರೆಲ್ಲರೂ ಕೂಡ ಸುರಕ್ಷಿತರಾಗಿ ಇದ್ದಾರೆ ತಾನೆ? ಯಾರೋ ದುಷ್ಟರ ಕೈಗೆ ಅವರು ಪಾಲಾಗಿ ಅಥವಾ ಅವರಿಂದ ತೊಂದರೆಯನ್ನು ಅನುಭವಿಸುವ ಹಾಗೆ ಆಗ್ತಾ ಇಲ್ಲ ತಾನೆ ಅಂತ ಮೊದಲು ಸ್ತ್ರೀಯರ ಯೋಗಕ್ಷೇಮವನ್ನು ರಾಮ ವಿಚಾರಿಸ್ತಾನೆ.